ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿಯವರು ಆನ್ಲೈನ್ ಹಗರಣಗಳ ಬಗ್ಗೆ ನಾವು ಹೇಗೆ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಕೆಲ ಸೂಚನೆಗಳನ್ನು ನೀಡಿದ್ದಾರೆ. ಅವರು ನೀಡಿರುವ ಸೂಚನೆ ಏನೆಂದರೆ, ನಿಮಗೆ ಯಾವುದಾದರೂ ಅನಾಮಧೇಯ ಕರೆ ಬಂದು ಹಣಕ್ಕಾಗಿ ಪೀಡಿಸುತ್ತಿದ್ದರೆ ಅಥವಾ ಹಣಕ್ಕಾಗಿ ಕೇಳಿದರೆ, ಆವಾಗ ನೀವು ಮೊದಲು ಮಾಡಬೇಕಾದ ಕೆಲಸ ನಿಲ್ಲಿ, ಅವಸರ ಮಾಡಬೇಡಿ, ಆಮೇಲೆ ಯೋಚನೆ ಮಾಡಿ, ಕೊನೆಗೆ ಒಂದು ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಈ ಆನ್ಲೈನ್ ಹಗರಣಗಳು ಯಾವ ಥರ ಇರುತ್ತವೆ ಹಾಗೂ ನರೇಂದ್ರ ಮೋದಿ ಸರ್ ನೀಡಿರುವ ಈ ಕ್ರಮಗಳನ್ನು ನಾವು ಹೇಗೆ ಅನ್ವಯಿಸಿಕೊಳ್ಳಬೇಕು ಎಂದು ನೋಡೋಣ. 2024ರಲ್ಲಿ ಆನ್ಲೈನ್ ಹಗರಣಗಳು ತುಂಬ ಹೆಚ್ಚಾಗಿವೆ. ಈ ಆನ್ಲೈನ್ ಹಗರಣಗಳು ಭಯೋತ್ಪಾದನೆಗಿಂತಲೂ ಹೆಚ್ಚಿನ ಹಾನಿಯನ್ನು ಭಾರತ ದೇಶದಲ್ಲಿ ಇರುವ ಪ್ರಜೆಗಳಿಗೆ ಉಂಟು ಮಾಡುತ್ತವೆ. ಅವು ಆನ್ಲೈನ್ ಹಗರಣಗಳು ಏನೆಂದರೆ, ನಿಮಗೆ ಫೋನ್ ಕರೆಗಳನ್ನು ಮಾಡಿ ನಿಮ್ಮಿಂದ ಹಣವನ್ನು ಟ್ರಾನ್ಸ್ಫರ್ ಮಾಡಿಸಿಕೊಳ್ಳುತ್ತಾರೆ. ಆ ಟ್ರಾನ್ಸ್ಫರನ್ನು ನಿಮಗೆ ವಿವಿಧ ಕಾರಣಗಳಿಂದ ಮಾಡಿಸಿಕೊಳ್ಳುತ್ತಾರೆ. ನಿಮ್ಮ ಕಾಲ್ ಈಗ ಬಂದಾಗುತ್ತಿದೆ, ಇಲ್ಲಿಗಲ್ ಕೆಲಸದಲ್ಲಿ ಇನ್ವಾಲ್ವ್ ಆಗಿದೆ, ಪೊಲೀಸ್ FIR ಆಗಿದೆ, ಅಥವಾ ಈಗ ಆ ಪೊಲೀಸ್ FIRನ್ನು ತೆಗೆಸಲು ಪೊಲೀಸರಿಂದ ಮಾತಾಡಿ ಅಂತ ಒಬ್ಬ ಪೊಲೀಸು ನಿಮ್ಮ ಫೋನ್ ಕರೆಯಲ್ಲಿ ಬಂದು, ಪೊಲೀಸ್ ಡ್ರೆಸ್ನಲ್ಲಿಯೇ ಬಂದು ಒಂದು ಥರ ಪೋಸನ್ನು ಕೊಟ್ಟು ನಿಮಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಲು ಹೇಳುತ್ತಾರೆ. ಅಥವಾ ನಿಮ್ಮದು ಒಂದು ಕೊರಿಯರ್ ಪಾರ್ಸಲ್ DHL ಫೆಡೆಕ್ಸು ಅಥವಾ ಪೋಸ್ಟಲ್ ಆಫೀಸ್ನಿಂದ ಬಂದು ಕಸ್ಟಮ್ ಆಫೀಸಲ್ಲಿ ಸಿಕ್ಕಾಕೊಂಡಿದೆ, ಅದರಲ್ಲಿ ಡ್ರಗ್ ಸಿಕ್ಕಿದೆ, ಲ್ಯಾಪ್ಟಾಪ್ ಸಿಕ್ಕಿದೆ, ಪಾಸ್ವರ್ಡ್ ಸಿಕ್ಕಿದೆ, ಆ ಕೇಸನ್ನು ತೆಗೆಯಲು, ಆ FIRನ್ನು ತೆಗೆಯಲು ಇಷ್ಟು ಹಣವನ್ನು ಟ್ರಾನ್ಸ್ಫರ್ ಮಾಡಿ, ಅಥವಾ ಪಾರ್ಟ್ ಟೈಮ್ ಜಾಬ್ ಮಾಡಿ ಅಂತ ಹೇಳಿ ನಿಮಗೆ ಸ್ವಲ್ಪ ಹಣವನ್ನು ಕೊಡುತ್ತಾರೆ. 300, 400 ಒಂದು ಕ್ಲಿಕ್ ಮಾಡಿ ನಿಮಗೆ ಇಷ್ಟು ಸಿಗುತ್ತದೆ, 20 ಟಾಸ್ಕ್ ಇರುತ್ತೆ ದಿನದಲ್ಲಿ, ನೀವು ಬರೀ ಕೆಲಸ ಕೇವಲ 20 ಕ್ಲಿಕ್ ಮಾಡುವುದು ಎಂದು ಹೇಳಿ ನಿಮಗೆ ಮೊದಲು ಕೆಲವು ನೂರು ರೂಪಾಯಿಗಳನ್ನು ಕೊಡುತ್ತಾರೆ. ಆಮೇಲೆ ನಿಮಗೆ ನಾವು 30% ರಿಟರ್ನ್ ಸಿಗುತ್ತದೆ, ಕೆಲವೊಂದು ಕ್ಲಿಕ್ಗಳನ್ನು ಮಾಡಬೇಕು, ಅದರ ಮೊದಲು ಒಂದು 3,000 ರೂಪಾಯಿ ಹಾಕು ಅನ್ನುತ್ತಾರೆ. ನಿಮಗೆ ಆ 3,000 ರೂಪಾಯಿ ಹಾಗೂ 30% ಹಣವನ್ನು 5 ನಿಮಿಷದಲ್ಲಿ ನಿಮಗೆ ವಾಪಸ್ ಕೊಟ್ಟು ಬಿಡುತ್ತಾರೆ. ಆಮೇಲೆ 15,000 ಕೇಳುತ್ತಾರೆ, ಆಮೇಲೆ 50,000 ಕೇಳುತ್ತಾರೆ. ಆಮೇಲೆ ನಿಮಗೆ ಹಣವನ್ನು ಅವರು ಹಿಂತಿರುಗಿಸಿ ಕೊಡುವುದೇ ಇಲ್ಲ. ಆವಾಗ ನಿಮಗೆ ಗೊತ್ತಾಗುತ್ತದೆ ನೀವು ವಂಚನೆಗೆ ಒಳಗಾಗಿದ್ದೀರಿ ಅಂತ. ಇನ್ನು ಡಿಜಿಟಲ್ ಅರೆಸ್ಟ್ ಅಂದರೆ, ಈ ಕ್ರಮಗಳನ್ನು ಮಾಡುವಾಗ ನೀವು ಯಾರ ಜೊತೆ ಸಂಪರ್ಕ ಮಾಡದಂತೆಯೂ ನಿಮ್ಮನ್ನು ರೂಮಿನಲ್ಲಿಯೇ ಬಂದಿಯಾಗಿಡಲು ಪ್ರಯತ್ನಿಸುತ್ತಾರೆ. ಎಷ್ಟೋ ಜನರು ಸ್ನೇಹಿತರಿಂದ ಸಾಲ ಮಾಡಿ ಇಂಥ ವಂಚನೆ ಮಾಡುವವರಿಗೆ ಹಣವನ್ನು ಕೊಟ್ಟಿದ್ದಾರೆ. ಆಮೇಲೆ ಒಂದು ಪೈಸೆಯೂ ಅವರಿಗೆ ತಿರುಗಿ ಬಂದಿರುವುದಿಲ್ಲ.
ಅಥವಾ ಕೆಲವೊಬ್ಬರು ತಮ್ಮ ಬ್ಯಾಂಕಿನಲ್ಲಿ ಇಟ್ಟಿರುವ ರಿಟೈರ್ಮೆಂಟ್ ಹಣವನ್ನು ಅಥವಾ FD ಹಣವನ್ನು ಬ್ರೇಕ್ ಮಾಡಿ ಇಂಥ ಮೋಸ ಮಾಡುವವರಿಗೆ ಕೊಟ್ಟಿದ್ದಾರೆ. ಆಮೇಲೆ ಯಾವ ಹಣವೂ ತಿರುಗಿ ಬರುವುದಿಲ್ಲ. ಆದ್ದರಿಂದ ಪ್ರಧಾನಮಂತ್ರಿಯವರು ನಮಗೆ ಹೇಳಿರೋ ವಿಚಾರ ಏನೆಂದರೆ, ಯಾವುದೇ ಗೊತ್ತಿಲ್ಲದ ಕರೆ ಬಂದಾಗ ಅದರ ಬಗ್ಗೆ ಮೊದಲು ನಿಲ್ಲಿ, ಅದರ ಬಗ್ಗೆ ಯೋಚನೆ ಮಾಡಿ. ನಾವು ಏಕೆ ಯಾರೋ ಒಂದು ಕರೆಯಲ್ಲಿ ಫೋನ್ ಮಾಡಿದಾಗ ನಾವು ಏಕೆ ಹಣವನ್ನು ಕೊಡಬೇಕು? ಪೊಲೀಸ್ FIR ಆಗಿದೆ ಎಂದರೆ ನಾವೇಕೆ ಗಾಬರಿ ಆಗಬೇಕು? ಪೊಲೀಸ್ FIR ಆಗಿದೆ ಎಂದರೆ ನಾವು ಮಾಡಬೇಕಾದ ಕೆಲಸ ನಿಮ್ಮ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಹೋಗಿ ಅದರ ಬಗ್ಗೆ ವಿಚಾರ ಮಾಡಿದರೆ FIR ಇದೆ ಇಲ್ಲೋ ಎಂದು ಪೊಲೀಸರೇ ಹೇಳುತ್ತಾರೆ. ಫೋನ್ನಲ್ಲಿ ಯಾರೋ ಒಬ್ಬರು ಪೊಲೀಸ್ ಡ್ರೆಸ್ನಲ್ಲಿ ಬಂದು ನಿನ್ನ ಬಗ್ಗೆ FIR ಆಗಿದೆ, ನಿನ್ನ ಬಗ್ಗೆ ನಿನ್ನ ಮೇಲಿರುವ ಕೇಸನ್ನು ತೆಗೆಯಲು ಇಷ್ಟು ದುಡ್ಡನ್ನು ಕೊಡು ಎಂದು ಹೇಳಿದ ತಕ್ಷಣ ದುಡ್ಡನ್ನು ಕೊಟ್ಟರೆ ನಾವು ಮೋಸ ಹೋಗಿಬಿಡುತ್ತೆ. ಯಾವುದೇ FIR ಆಗಿರುವುದಿಲ್ಲ. ಯಾವುದೇ FIR ಆದರೂ ಒಂದು FIR number ಅಂತಿರುತ್ತದೆ. ಯಾವ ಪೊಲೀಸ್ ಸ್ಟೇಷನಲ್ಲಿ ಆಗಿದೆ, ಅದು ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಆಗಿರಲಿ, ನಮ್ಮ ಊರಿನಲ್ಲಿರುವ ನಮಗೆ ಸಮೀಪ ಇರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಭೇಟಿಯಾದರೆ ಎಲ್ಲ ವಿವರಗಳು ಸಿಗುತ್ತವೆ. ಆದ್ದರಿಂದ ಇಂಥ ಮೋಸಗಳೇ ಬಲಿಯಾಗಬೇಡಿ. ಇಂಥ ಮೋಸ ಮಾಡುವವರು, ನೀವು ಉದಾಹರಣೆಗೆ ಬೆಂಗಳೂರಲ್ಲಿದ್ದರೆ FIR police complaint ಮುಂಬೈಯಲ್ಲಿ ಆಗಿದೆ, 2 ಅವರಲ್ಲಿ ಮುಂಬೈಗೆ ಬರಬೇಕು ಅಂತ ನಿಮಗೆ ಬೆದರಿಸುತ್ತಾರೆ. ಅದನ್ನು ಕೇಳಿ ನಾವು ಹೆದರಿಕೊಂಡು ಅವರು ಕೇಳಿದಷ್ಟು ಹಣವನ್ನು ಕೊಟ್ಟು ಬಿಡುತ್ತೇವೆ. ಆ ಥರ ಮಾಡಬೇಡಿ. ಕಂಪ್ಲೇಂಟ್ ಎಲ್ಲೇ ಆಗಿರಲಿ, ಅದು ಆಗಿರುವುದಿಲ್ಲ. ಮೊದಲನೇ ಮಾತು, ಅನಾಮಧೇಯ ಕರೆ ಬಂದಾಗ ನಿಮ್ಮ ಮೇಲೆ ಯಾವುದೇ ಕಂಪ್ಲೇಂಟ್ ಆಗಿರುವುದಿಲ್ಲ. ಆದರೆ ಆ ಥರ ಅವರು ಹೆದರಿಸುತ್ತಾರೆ. ಯಾವುದೋ ಕಾರಣ ಹೇಳಿ, ಡ್ರಗ್ ಬಗ್ಗೆ, ನಿಮ್ಮ ಫೋನ್ ಡಿಸ್ಕನೆಕ್ಟ್ ಆಗುತ್ತೆ, ಅಥವಾ ನಿಮ್ಮ ಪಾರ್ಸಲ್ ಸಿಕ್ಕಾಕೊಂಡಿದೆ, ಅಥವಾ ಪಾರ್ಟ್ ಟೈಮ್ ಜಾಬ್ ಮಾಡಿ ಇಷ್ಟು ಹಣವನ್ನು ಕಟ್ಟಿ, ಕಟ್ಟದಿದ್ದರೆ ನೀವು ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ದೇವೆ, ನಿಲ್ಲಿಸುತ್ತೀರಿ ಅಂತ ಕೋರ್ಟಿಗೆ ಕೇಸ್ ಹಾಕುತ್ತೆ. ಈ ಥರ 108 ಕಾರಣಗಳನ್ನು ಹೇಳಿ ನಿಮಗೆ ಹೆದರಿಸುತ್ತಾರೆ. ಅಥವಾ ನಿಮ್ಮ ಅಶ್ಲೀಲ ವಿಡಿಯೋ ಸಿಕ್ಕಿದೆ, ಅದನ್ನು ವೈರಲ್ ಮಾಡುತ್ತೇವೆ ಎಂದು ಹೆದರಿಸುತ್ತಾರೆ. ಈ ಥರ ಯಾವುದೇ ಹಗರಣಗಳ ಕಾಲುಗಳು ನಿಮಗೆ ಬಂದಾಗ ಮೊದಲು ನೀವು ಮಾಡಬೇಕಾಗಿದ್ದು ಯೋಚಿಸಬೇಕು. ಶ್ರೀಯುತ ಪ್ರಧಾನಮಂತ್ರಿಯವರು ಹೇಳಿರುವ ಹಾಗೆ ಅದರ ಬಗ್ಗೆ ನಿಲ್ಲಿ, ಯೋಚಿಸಿ, ಓ, ನಾನೇಕೆ ಹಣವನ್ನು ಕೊಡಬೇಕು ಎಂದು ಯೋಚಿಸಿ ಒಂದು ಕಾಲನ್ನು ಡಿಸ್ಕನೆಕ್ಟ್ ಮಾಡಿ ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಇದರ ಬಗ್ಗೆ ಹೇಳಿ, ಅಥವಾ ಕಾಲ್ನಲ್ಲಿ ಇರುವವರಿಗೆ ಹೇಳಿ, ನನ್ನ ಮನೆ ಪಕ್ಕವೇ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಹೋಗುತ್ತೇನೆ, ಪೊಲೀಸರಿಗೆ ಡೈರೆಕ್ಟ್ ಫೋನ್ ಮಾಡಿ ಅಂತ ಹೇಳಿ, ಅವರೇ ಕಾಲನ್ನು ಡಿಸ್ಕನೆಕ್ಟ್ ಮಾಡುತ್ತಾರೆ. ಇದೆಲ್ಲವೂ ಆದರೂ ನೀವು ಮೋಸ ಹೋಗಿದ್ದರೆ ನೀವು ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡಬೇಕಾಗುತ್ತದೆ. ಅಷ್ಟರಲ್ಲಿ ಸಮಯ ಮೀರಿ ಹೋಗಿರುತ್ತದೆ. ನೀವು ನಿಮ್ಮ ಹಣವನ್ನು ಆಲ್ರೆಡಿ ಕಳೆದುಕೊಂಡಿರುತ್ತೀರಿ. ಆದ್ದರಿಂದ ಈ ಸಮಸ್ಯೆ ಎಷ್ಟು ಗಂಭೀರವಾಗಿದೆ ಅಂದರೆ, ಕರ್ನಾಟಕದಲ್ಲಿ 2024ರಲ್ಲಿ 110 ಕೋಟಿಯಷ್ಟು ಜನಸಾಮಾನ್ಯರ ಹಣ ಲೂಟಿಯಾಗಿದೆ. ಅದರಲ್ಲಿ ಈವರೆಗೆ ಪೊಲೀಸರು ಕೇವಲ 9 ಕೋಟಿಯನ್ನು ಮಾತ್ರ ರಿಕವರಿ ಮಾಡಿದ್ದಾರೆ. ಇನ್ನು ನೀವು ಯೋಚಿಸಿ, ಭಾರತದ ತುಂಬ ಎಷ್ಟೊಂದು ಹಣ, ಜನಸಾಮಾನ್ಯರ ಹಣ ಲೂಟಿಯಾಗಿದೆ ಎಂದು. ಕೇವಲ ಒಂದು ಫೋನ್ ಕರೆ ಬರುತ್ತೆ, ಆ ಫೋನ್ ಕರೆಯನ್ನಿಗೆ ನಾವು ನಂಬಿ ಗೊತ್ತಿಲ್ಲದ ಜನರಿಗೆ ಹಣವನ್ನು ಕೊಟ್ಟು ಬಿಡುತ್ತೇವೆ. ಆದ್ದರಿಂದ ಈ ಥರದ ಕರೆಗಳನ್ನು ನಂಬದೆ ನಿಮ್ಮ ಎಚ್ಚರಿಕೆಯಲ್ಲಿ ನೀವು ಇದ್ದು ನಿಮ್ಮ ಹಣವನ್ನು ಕಾಪಾಡಿಕೊಳ್ಳಿ.